ನಮಸ್ಕಾರಗಳು. ಇಂದು ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡವು ಪ್ರಾಚೀನ ಕಾಲದಿಂದಲೂ ಸಂಸ್ಕೃತ ಭಾಷೆಯ ಪ್ರಭಾವದಲ್ಲಿ ಬೆಳೆದು ಬಂದಿದೆ. ಸಂಸ್ಕೃತದ ಪದಗಳನ್ನು ಹೆಚ್ಚಾಗಿ ಕನ್ನಡದಲ್ಲಿ ಬಳಸಿದಂತೆ ಆ ಭಾಷೆಯ ಸಂಧಿಗಳನ್ನು ಕೂಡ ಬಳಸುವುದು ಅನಿವಾರ್ಯವಾಯಿತು. ಸಂಸ್ಕೃತ ಸಂಧಿ ಎಂದರೆ ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುವರು. ಸಂಸ್ಕೃತ ಸಂಧಿಯಲ್ಲೂ ಕೂಡ ಎರಡು ವಿಧಗಳು, ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಎಂದು. ಸಂಸ್ಕೃತ ಸ್ವರ ಸಂಧಿಗಳು: ಸ್ವರದ ಮುಂದೆ ಸ್ವರವು ಬಂದರೆ ಅದು ಸ್ವರ ಸಂಧಿಯಾಗುತ್ತದೆ. ಇದರಲ್ಲಿ ಕೂಡ ನಾಲ್ಕು ವಿಧಗಳಿವೆ: ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಗುಣಸಂಧಿ, ಯಣ್ ಸಂಧಿ. ಈ ಸಂಧಿಗಳನ್ನು ನಾವು ವಿವರವಾಗಿ ತಿಳಿಯೋಣ. ಮೊದಲನೇದಾಗಿ ಸವರ್ಣ ದೀರ್ಘ ಸಂಧಿ. ಸವರ್ಣ ಎಂದರೆ ಒಂದೇ ಜಾತಿಯ ಸ್ವರಗಳು. ಇವು ಜೋಡಿ ಸ್ವರಗಳು. ಅ, ಆ, ಇ, ಈ, ಉ, ಊ ಇವು ಸವರ್ಣ ಅಕ್ಷರಗಳು ಎಂದು ಕರೆಯಲಾಗುತ್ತದೆ. ಅಂದರೆ ಒಂದೇ ಜಾತಿಯ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಸ್ಥಳದಲ್ಲಿ ಅದೇ ಜಾತಿಯ ದೀರ್ಘ ಸ್ವರಗಳು ಬರುವುದಕ್ಕೆ ಸವರ್ಣ ದೀರ್ಘ ಸಂಧಿ ಎನ್ನುವರು. ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲ ಅಕ್ಷರದ ಸ್ವರಾಕ್ಷರಗಳು ಅವು ಒಂದೇ ಜಾತಿಯ ಅಕ್ಷರಗಳಾಗಿರ್ತವೆ, ಅಂದರೆ ಸವರ್ಣಾಕ್ಷರಗಳು. ಅ ಪ್ಲಸ್ ಅ ಸೇರಿ ಅದು ಕೂಡಿಸಿ ಬರೆದಾಗ ಅದೇ ಅಕ್ಷರ ಆ ದೀರ್ಘವಾಗುವುದು. ಅಥವಾ ಅ ಪ್ಲಸ್ ಆ ದೀರ್ಘ ಸ್ವರಾಕ್ಷರ ಇದ್ದರೂ ಕೂಡ ಅದು ದೀರ್ಘ ಸ್ವರ ಆ ಆಗಿರ್ತದೆ. ಹಾಗೆ E plus E ಈ, ಇ ಪ್ಲಸ್ ಇ ಈ, ಉ ಪ್ಲಸ್ ಉ ಊ, ಉ ಪ್ಲಸ್ ಉ ಊ, ಹೀಗೆ ಈ ಸವರ್ಣಾಕ್ಷರಗಳು ಬಂದ್ ಬಂದು ಸಂಧಿಯಾದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಈಗ ಉದಾಹರಣೆಗಳ ಮೂಲಕ ಅದನ್ನು ತಿಳಿದುಕೊಳ್ಳೋಣ. ದೇವ ಪ್ಲಸ್ ಆಲಯ ದೇವಾಲಯ. ಇಲ್ಲಿ ಅ ಪ್ಲಸ್ ಆ ಸೇರಿ ಆ ಆಗಿದೆ, ಅದೇ ಅಕ್ಷರ ದೀರ್ಘವಾಗಿದೆ, ಆದ್ದರಿಂದ ಇದು ಸವರ್ಣ ದೀರ್ಘ ಸಂಧಿ. ಹಾಗೆ ಇತರ ಉದಾಹರಣೆಗಳನ್ನು ಕೂಡ ನೋಡೋಣ. ಲೋಕ ಪ್ಲಸ್ ಅಪವಾದ ಲೋಕಾಪವಾದ. ಅ ಪ್ಲಸ್ ಅ ಆ. ರವಿ plus Indra Ravindra. E plus E ಈ. Lakshmi plus Isha Lakshmisha. E plus E ಈ. ಗುರು ಪ್ಲಸ್ ಉಪದೇಶ ಗುರೂಪದೇಶ. ಉ ಪ್ಲಸ್ ಉ ಊ. ವಧು ಪ್ಲಸ್ ಉಪೇತ ವಧೂಪೇತ. ಉ ಪ್ಲಸ್ ಉ ಊ.
ಹೀಗೆ ಇವು ಎಲ್ಲವೂ ಸವರ್ಣ ದೀರ್ಘ ಸಂಧಿಯಲ್ಲಿ ಬರುತ್ತವೆ. ಸವರ್ಣ ದೀರ್ಘ ಸಂಧಿಯ ಇನ್ನು ಇತರ ಉದಾಹರಣೆಗಳನ್ನು ಕೊಡುತ್ತೇನೆ, ಅವುಗಳನ್ನು ನೀವೇ ಬಿಡಿಸಿ ಸವರ್ಣ ದೀರ್ಘ ಸಂಧಿಯನ್ನು ಗುರುತಿಸಿ. ಸುಭಾಷಯ, ವಿದ್ಯಾಭ್ಯಾಸ, ಮಹಾತ್ಮ, ಕವೀಂದ್ರ, ಹಿಮಾಚಲ, ಇಂದ್ರಾದಿ, ಗಿರೀಶ, ಗುಣಾವಗುಣ, ವಾಚನಾಲಯ, ದೇವಾಸುರ ಮೊದಲಾದವು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳಾಗಿವೆ. ಎರಡನೇದಾಗಿ ಗುಣಸಂಧಿ. ಸಂಧಿ ಕಾರ್ಯ ನಡೆದಾಗ ಅ ಆಕಾರಗಳ ಮುಂದೆ ಇ ಈ ಕಾರವು ಬಂದಾಗ ಏಕಾರವು, ಅ ಆಕಾರಗಳ ಮುಂದೆ ಉ ಊ ಕಾರಗಳು ಬಂದಾಗ ಓಕಾರವು ಹಾಗೂ ಅ ಆಕಾರಗಳ ಮುಂದೆ ಋಕಾರ ಬಂದಾಗ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಎನ್ನುವರು. ಈ ಮೂರು ಗುಣಗಳನ್ನು ನೆನಪಿಟ್ಟುಕೊಂಡ್ರೆ ಗುಣಸಂಧಿಯನ್ನು ಗುರುತಿಸುವುದು ಬಹಳ ಸುಲಭ. ಉದಾಹರಣೆಯನ್ನು ನೋಡೋಣ. ದೇವ ಪ್ಲಸ್ ಇಂದ್ರ ದೇವೇಂದ್ರ, ಅ ಪ್ಲಸ್ ಇ ಎ. ಕೌರವ ಪ್ಲಸ್ ಇಂದ್ರ ಕೌರವೇಂದ್ರ, ಅ ಪ್ಲಸ್ ಇ ಎ. Prana plus Ishwara Praneshwara, a plus E ಇಲ್ಲಿ ಕೂಡಿಸಿ ಬರೆದಾಗ ಏಕಾರ ಬಂದಿದೆ. ಹಾಗೆ ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ಅ ಪ್ಲಸ್ ಉ ಆಕಾರದ ಮುಂದೆ ಉಕಾರ ಬಂದರೆ ಇಲ್ಲಿ ಓಕಾರ ಬಂದಿದೆ. ರಥ ಪ್ಲಸ್ ಉತ್ಸವ ರಥೋತ್ಸವ, ಇಲ್ಲಿ ಕೂಡ ಅ ಪ್ಲಸ್ ಉ ಇಲ್ಲಿ ಓ ಆಗಿದೆ. ಹಾಗೆ ಋಕಾರ ಬಂದರೆ ಮಹಾ ಪ್ಲಸ್ ಋಷಿ ಮಹರ್ಷಿ, ಆಕಾರದ ಮುಂದೆ ಋಕಾರ ಬಂದರೆ ಅರ್ಕಾರ. ಹಾಗೆ ದೇವ ಪ್ಲಸ್ ಋಷಿ ದೇವರ್ಷಿ, ಅ ಪ್ಲಸ್ ರು ಇಲ್ಲಿ ಅರ್ ಅರ್ಕಾರ ಬಂದಿದೆ. ಹೀಗೆ ಗುಣಸಂಧಿಯಲ್ಲಿ ಮೂರು ರೀತಿಯ ಅಂದರೆ ಅ ಆಕಾರಗಳ ಮುಂದೆ ಇ ಈ ಕಾರ ಬಂದರೆ ಏಕಾರ, ಅ ಆಕಾರದ ಮುಂದೆ ಉ ಊ ಕಾರ ಬಂದರೆ ಓಕಾರ, ಅ ಆಕಾರದ ಮುಂದೆ ಋಕಾರ ಬಂದರೆ ಅರ್ಕಾರ. ಈ ರೀತಿಯಾಗಿ ಬಂದರೆ ಇದನ್ನು ನಾವು ಗುಣಸಂಧಿ ಎಂದು ಗುರುತಿಸಬಹುದು. ಹಾಗೆ ಗುಣಸಂಧಿಗೆ ಇನ್ನಷ್ಟು ಉದಾಹರಣೆಗಳನ್ನು ನೋಡೋಣ. ದೇವೇಶ, ಚಂದ್ರೋದಯ, ಪರೋಪಕಾರ, ಕಾಲೋಚಿತ, ತಂತ್ರೋಪಾಯ, ಊಟೋಪಚಾರ, ರಾಜಶ್ರೀ, ಸಪ್ತರ್ಷಿ, ಬ್ರಹ್ಮರ್ಷಿ ಮೊದಲಾದ ಉದಾಹರಣೆಗಳನ್ನು ಬಿಡಿಸಿ ಗುಣಸಂಧಿಯಲ್ಲಿ ಆಗುವ ಬದಲಾವಣೆಗಳನ್ನು ಗುರುತಿಸಿ. ಮೂರನೇದಾಗಿ ವೃದ್ಧಿಸಂಧಿ. ಸಂಧಿ ಕಾರ್ಯ ನಡೆದಾಗ ಆ ಆಕಾರಗಳ ಮುಂದೆ ಎ ಐ ಕಾರಗಳು ಬಂದಾಗ ಐಕಾರವು, ಆ ಆಕಾರಗಳ ಮುಂದೆ ಓ ಔ ಕಾರಗಳು ಬಂದಾಗ ಔಕಾರವು ಆದೇಶವಾಗಿ ಬಂದರೆ ಅದು ವೃದ್ಧಿಸಂಧಿ ಎನಿಸುವುದು. ವೃದ್ಧಿಸಂಧಿಯಲ್ಲಿ ಐ ಮತ್ತು ಔಕಾರಗಳು ಬರುತ್ತವೆ ಎಂದು ಗಮನ ಗಮನಿಸಬಹುದು.
ಉದಾಹರಣೆಗಳನ್ನು ನೋಡೋಣ. ಏಕ ಪ್ಲಸ್ ಏಕ ಏಕೈಕ. ಆಕಾರದ ಮುಂದೆ ಏಕಾರ ಬಂದು ಇಲ್ಲಿ ಐಕಾರವಾಗಿದೆ. ಹಾಗೆ ವನ ಪ್ಲಸ್ ಔಷಧ ವನೌಷಧ. ಆಕಾರದ ಮುಂದೆ ಔಕಾರ ಬಂದರೂ ಕೂಡ ಔಕಾರ ಆಗುತ್ತದೆ. ಹಾಗೆ ಶಿವ ಪ್ಲಸ್ ಐಕ್ಯ ಶಿವೈಕ್ಯ. ಆಕಾರದ ಮುಂದೆ ಐಕಾರ ಬಂದು ಅಲ್ಲಿ ಕೂಡ ಐಕಾರವಾಗಿದೆ. ಗಂಗಾ ಪ್ಲಸ್ ಹೋಗ ಗಂಗೌಘ. ಇದು ಕೂಡ ಆಕಾರದ ಮುಂದೆ ಓಕಾರ ಬಂದು ಇಲ್ಲಿ ಔಕಾರ ಬಂದಿದೆ. ಇನ್ನಷ್ಟು ಉದಾಹರಣೆಗಳನ್ನು ನೀವೇ ಬಿಡಿಸಿ. ಮಹೌನ್ನತ್ಯ, ರಾಜೈಶ್ವರ್ಯ, ಜಗೈಕ್ಯ, ಅಷ್ಟೈಶ್ವರ್ಯ, ಘನೌದಾರ್ಯ, ಜಲೌಘ, ಲೋಕೈ ಲೋಕೈಕವೀರ, ವಿದ್ಯೈಶ್ವರ್ಯ ಮೊದಲಾದ ಪದಗಳನ್ನು ಬಿಡಿಸಿ ವೃದ್ಧಿ ಸಂಧಿಯನ್ನು ನೆನಪಿಟ್ಟುಕೊಳ್ಳಿ. ನಾಲ್ಕನೆಯದಾಗಿ ಎಣ್ ಸಂಧಿ. ಸಂಸ್ಕೃತದಲ್ಲಿ ಯ, ರ, ಲ ಮತ್ತು ವ ವ್ಯಂಜನಗಳನ್ನು ಎಣ್ ಅಕ್ಷರಗಳು ಎಂದು ಕರೆಯಲಾಗುತ್ತದೆ. ಅಂದರೆ ಕನ್ನಡದಲ್ಲಿ ಲಕಾರದ ಬಳಕೆ ಇಲ್ಲ, ಆದ್ದರಿಂದ ಯ, ರ ಮತ್ತು ವ ಅಕ್ಷರಗಳನ್ನು ನಾವು ಹೆಚ್ಚಾಗಿ ಬಳಸುತ್ತೇವೆ. ಸ್ವರದ ಮುಂದೆ ಸ್ವರ ಪರವಾದರೆ ಯ, ರ ಮತ್ತು ವ ಎಂಬ ಅಕ್ಷರಗಳು ಆದೇಶವಾದಲ್ಲಿ ಅದು ಎಣ್ ಸಂಧಿ ಎನಿಸುವುದು. ಅಂದರೆ ಇ, ಈ, ಉ, ಊ, ರು ಕಾರಗಳ ಮುಂದೆ ಸವರ್ಣವಲ್ಲದ ಸ್ವರಗಳು ಬಂದರೆ ಯ, ರ ಮತ್ತು ವ ಕಾರಗಳು ಒತ್ತಕ್ಷರಗಳಾಗಿ ಬರುತ್ತವೆ ಎಂಬುದನ್ನು ಗಮನಿಸಬೇಕು. ಈಗ ಉದಾಹರಣೆಗಳನ್ನು ತಿಳಿದುಕೊಳ್ಳೋಣ. ಇತಿ ಪ್ಲಸ್ ಆದಿ ಇತ್ಯಾದಿ. ಇ ಪ್ಲಸ್ ಆ ಬಂದು ಇಲ್ಲಿ ಯಾಕಾರ ಅಂದರೆ ಯಾದ ಒತ್ತಕ್ಷರ ಬಂದಿದೆ, ಇತ್ಯಾದಿ. ಗತಿ ಪ್ಲಸ್ ಅಂತರ ಗತ್ಯಂತರ. ಇ ಪ್ಲಸ್ ಅ ಇಲ್ಲಿ ಯಾಕಾರ ಬಂದಿದೆ. ಮನು ಪ್ಲಸ್ ಅಂತರ ಮನ್ವಂತರ. ಉ ಪ್ಲಸ್ ಅ ಅದರ ಮುಂದೆ ಇಲ್ಲಿ ವಕಾರ ಒತ್ತಕ್ಷರವಾಗಿ ಬಂದಿದೆ. ಹಾಗೆ ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ. ಇಲ್ಲಿ ಕೂಡ ಉಕಾರದ ಮುಂದೆ ಆಕಾರ ಬಂದು ವಕಾರ ಬಂದಿದೆ, ಅಂದರೆ ಒತ್ತಕ್ಷರವಾಗಿ ಬಂದಿದೆ. ಪಿತೃ ಪ್ಲಸ್ ಅರ್ಥ ಪಿತ್ರಾರ್ಥ. ಇಲ್ಲಿ ರುಕಾರದ ಮುಂದೆ ಆಕಾರ ಬಂದರು ಇಲ್ಲಿ ರ ರಾಕಾರ ಬಂದಿದೆ, ಅಂದರೆ ಒತ್ತಕ್ಷರವಾಗಿ ಬಂದಿದೆ. ಹಾಗೆ ಪಿತ್ರಾರ್ಜಿತ, ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ. ರುಕಾರದ ಮುಂದೆ ಆಕಾರ ಬಂದು ಇಲ್ಲಿ ರಕಾರ ಒತ್ತಕ್ಷರವಾಗಿ ಬಂದಿದೆ. ಹೀಗೆ ಇಲ್ಲಿ ಯ, ರ ಮತ್ತು ವ ಅಕ್ಷರಗಳು ಒತ್ತಕ್ಷರವಾಗಿ ಬರುತ್ತವೆ ಎನ್ನುವುದನ್ನು ಗಮನಿಸಬೇಕಾದಂಥ ಅಂಶ. ಅಂದರೆ ಎಣ್ ಸಂಧಿಯಲ್ಲಿ ಯ, ರ ಮತ್ತು ವಕಾರಗಳು ಒತ್ತಕ್ಷರವಾಗಿ ಬರುತ್ತವೆ ಎಂಬುದನ್ನು ನೆನಪಿಟ್ಟುಕೊಂಡ್ರೆ ಎಣ್ ಸಂಧಿಯನ್ನು ಗುರುತಿಸುವುದು ಬಹಳ ಸುಲಭ.
ಇನ್ನಷ್ಟು ಉದಾಹರಣೆಗಳನ್ನು ನೋಡೋಣ. ಇವುಗಳನ್ನು ಬಿಡಿಸಿ ಎಣ್ ಸಂಧಿಯನ್ನು ಗುರುತಿಸಿ. ಜಾತ್ಯತೀತ, ಕೋಟ್ಯಾಧೀಶ, ಅತ್ಯುತ್ತಮ, ಅತ್ಯಾಸೆ, ಅತ್ಯಾನಂದ, ಪ್ರತ್ಯರ್ಥ, ಕೋಟ್ಯಾನುಕೋಟಿ. ಈಗ ಸಂಸ್ಕೃತದ ವ್ಯಂಜನ ಸಂಧಿಗಳನ್ನು ನೋಡೋಣ. ಸಂಸ್ಕೃತದ ವ್ಯಂಜನ ಸಂಧಿಗಳಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವ ವ್ಯಂಜನಗಳಿಗೆ ಎದುರಾಗಿ ವ್ಯಂಜನ ಬಂದರೆ ಅದು ವ್ಯಂಜನ ಸಂಧಿ ಎನಿಸುವುದು. ಸಂಸ್ಕೃತ ವ್ಯಂಜನ ಸಂಧಿಗಳು ಮೂರು: ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಇವುಗಳನ್ನು ಒಂದೊಂದಾಗಿ ವಿವರವಾಗಿ ನೋಡೋಣ. ಮೊದಲನೇದಾಗಿ ಜಸ್ತ್ವ ಸಂಧಿ. ಸಂಧಿ ಕಾರ್ಯ ನಡೆದಾಗ ಪೂರ್ವ ಪದದ ಕೊನೆಯಲ್ಲಿ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಅದೇ ವರ್ಗದ ಗ, ಜ, ಡ, ದ, ಬ ವ್ಯಂಜನಗಳು ಕ್ರಮವಾಗಿ ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಎನ್ನುವರು. ಇಲ್ಲೊಂದು ವಿಶೇಷವಾಗಿ ಗಮನಿಸಬಹುದು, ಆದೇಶ ಸಂಧಿಯಲ್ಲಿ ಕ, ತ, ಪಗಳಿಗೆ ಗ, ದ, ಬಗಳು ಆದೇಶವಾಗಿ ಬರುತ್ತವೆ, ಆದರೆ ಅದು ಉತ್ತರ ಪದದ ಆದಿಯಲ್ಲಿ ಬರುತ್ತವೆ. ಜಸ್ತ್ವ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಆದೇಶವಾಗಿ ಬರುತ್ತವೆ. ಇವುಗಳನ್ನು ಗಮನಿಸಿ ಜಸ್ತ್ವ ಸಂಧಿ ಮತ್ತು ಆದೇಶ ಸಂಧಿಯನ್ನು ಗೊಂದಲ ಮಾಡಿಕೊಳ್ಳಬಾರದು. ಹೀಗೆ ಈ ರೀತಿಯಾಗಿ ನೆನಪಿಟ್ಟುಕೊಳ್ಳಬೇಕು. ಅಂದರೆ ಪೂರ್ವ ಪದದಲ್ಲಿ ಆದೇಶವಾದರೆ ಜಸ್ತ್ವ ಸಂಧಿ, ಉತ್ತರ ಪದದಲ್ಲಿ ಆದೇಶವಾದರೆ ಆದೇಶ ಸಂಧಿ ಎಂದು ನೆನಪಿಟ್ಟುಕೊಳ್ಳಬೇಕು. ಈಗ ಉದಾಹರಣೆಗಳನ್ನು ಗಮನಿಸೋಣ. ಕಾಕಾರಕ್ಕೆ ಗಾಕಾರ ಆದೇಶವಾಗಿ ಬರುವಂಥ ಪದಗಳು: ವಾಕ್ ಪ್ಲಸ್ ದೇವಿ, ವಾಗ್ದೇವಿ. ಕಕಾರಕ್ಕೆ ಇಲ್ಲಿ ದ ಗಾಕಾರ ಆದೇಶವಾಗಿ ಬಂದಿದೆ. ಅಚ್ ಪ್ಲಸ್ ಅಂತ, ಅಜಂತ. ಚಕಾರಕ್ಕೆ ಜಕಾರ ಆದೇಶವಾಗಿದೆ. ಷಟ್ ಪ್ಲಸ್ ಆನನ, ಷಡಾನನ. ಇಲ್ಲಿ ಟಕಾರಕ್ಕೆ ಡಕಾರ ಆದೇಶವಾಗಿದೆ. ಸತ್ ಪ್ಲಸ್ ಉದ್ದೇಶ, ಸದುದ್ದೇಶ. ಇಲ್ಲಿ ತಕಾರಕ್ಕೆ ದಕಾರ ಆದೇಶವಾಗಿದೆ. ಹಾಗೆ ಅಪ್ ಪ್ಲಸ್ the, ಅಬ್ದಿ. ಇಲ್ಲಿ ಪಕಾರಕ್ಕೆ ಇಲ್ಲಿ ಬಕಾರ ಆದೇಶವಾಗಿ ಬಂದಿದೆ. ಹೀಗೆ ಇನ್ನಷ್ಟು ಉದಾಹರಣೆಗಳನ್ನ ಹೇಳ್ತೇನೆ, ಇವುಗಳನ್ನು ಕೂಡ ಇದೇ ರೀತಿ ಬಿಡಿಸಿ ಗುರುತಿಸಿ. ವಾಗೀಶ, ಸದಾನಂದ, ಜೀವದ್ಭಾಷೆ, ಸದ್ಭಾವನೆ, ಷಡ್ರೂಪ, ಭಗವದ್ಗೀತೆ, ಸದಾಚಾರ. ಈ ಪದಗಳನ್ನು ಬಿಡಿಸಿ ಗುರುತಿಸಿ. ಎರಡನೇದಾಗಿ ಶ್ಚುತ್ವ ಸಂಧಿ. ಸಂಧಿ ಕಾರ್ಯ ನಡೆದಾಗ ಸಕಾರಕ್ಕೆ ಶಾಕಾರ ಆದೇಶವಾಗಿ ಬರುತ್ತದೆ. ಹಾಗೆ ತ ವರ್ಗದ ತ ತ the the ನ ಅಕ್ಷರಗಳಿಗೆ ಛ ವರ್ಗದ ಚ ಛ ಜ ಜ ನ ಅಕ್ಷರಗಳು ಆದೇಶವಾಗಿ ಬರುತ್ತವೆ. ಅಂದರೆ ಇಲ್ಲಿ ಶಾಕಾರ ಮತ್ತು ಚ ವರ್ಗದ ಅಕ್ಷರಗಳು ಆದೇಶವಾಗಿ ಬರುವುದರಿಂದ ಶ್ಚು ಸಂಜ್ಞೆ ಬಳಸುವರು. ತ್ವ ಎಂದರೆ ಸಂಬಂಧಿಸಿದ ಎಂದರ್ಥ. ಅಂದರೆ ಶ್ಚುತ್ ಶ್ಚುಕ್ಕೆ ಸಂಬಂಧಿಸಿದ ಸಂಧಿಯೇ ಶ್ಚುತ್ವ ಸಂಧಿಯಾಗಿದೆ. ಅದರಿಂದ ಶ ಪ್ಲಸ್ ಚ is equal to ಶ್ಚು. ಈ ಉದಾಹರಣೆಯ ಮೂಲಕ ಅವುಗಳನ್ನು ತಿಳಿದುಕೊಳ್ಳೋಣ. ಉದಾಹರಣೆಗೆ ಸಕಾರಕ್ಕೆ ಶಾಕಾರ ಯಾವ ರೀತಿ ಬರುತ್ತದೆ? ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ, ಇಲ್ಲಿ ಸಕಾರಕ್ಕೆ ಶಾಕಾರ ಬಂದಿದೆ. ಹಾಗೆ ತಪಸ್ ಪ್ಲಸ್ ಶಾಂತಿ ತಪಶ್ಶಾಂತಿ, ಇಲ್ಲಿ ಸಕಾರಕ್ಕೆ ಶಾಕಾರ ಬಂದಿದೆ. ಹಾಗೆ ತಕಾರಕ್ಕೆ ಚಾಕಾರ ಬರುವಂಥ ಪದಗಳು ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ, ಇಲ್ಲಿ ಸಕಾರಕ್ಕೆ ಚಾಕಾರ ಆದೇಶವಾಗಿ ಬಂದಿದೆ. ಹಾಗೆ ಬೃಹತ್ ಪ್ಲಸ್ ಛತ್ರ ಬೃಹತ್ ಛತ್ರ, ಇಲ್ಲಿ ತಕಾರಕ್ಕೆ ಛಾಕಾರ ದೊಡ್ಡ ಛ ಮಹಾಪ್ರಾಣಾಕ್ಷರ ಒತ್ತ ಬಂದಿದೆ. ಇನ್ನು ತಕಾರಕ್ಕೆ ಜಕಾರ ಆದೇಶವಾಗಿ ಬಂದರೆ ಸತ್ ಪ್ಲಸ್ ಜನ ಸಜ್ಜನ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ, ಇಲ್ಲಿ ತಕಾರಕ್ಕೆ ಜಕಾರ ಆದೇಶವಾಗಿ ಬಂದಿದೆ. ಹೀಗೆ ಇನ್ನಷ್ಟು ಉದಾಹರಣೆಗಳ ಮೂಲಕ ಹೀಗೆ ಸಂಧಿಯನ್ನು ಗುರುತಿಸಿ. ಯಶಶ್ಚಂದ್ರ, ಮನಃಶಾಂತಿ, ಜಗಜ್ಜನನಿ, ಭಗವತ್ ಚಿಂತನೆ ಮೊದಲಾದವುಗಳನ್ನು ಬಿಡಿಸಿ ಗುರುತಿಸಿ. ಮೂರನೆಯದಾಗಿ ಅನುನಾಸಿಕ ಸಂಧಿ. ಸಂಧಿ ಕಾರ್ಯ ನಡೆದಾಗ ಪೂರ್ವ ಪದದ ಕೊನೆಯಲ್ಲಿ ವರ್ಗೀಯ ವ್ಯಂಜನದ ಮೊದಲ ಅಕ್ಷರಗಳಾದಂಥ ಕ, ಚ, ಟ, ತ, ಪಗಳಿಗೆ ಅನುನಾಸಿಕ ಅಕ್ಷರಗಳಾದ ನ್ಯ, ಞ, ಣ, ನ, ಮ ಎದುರಾದಾಗ ಆಯಾ ವರ್ಗದ ಅನುನಾಸಿಕ ಅಕ್ಷರಗಳೇ ಕ್ರಮವಾಗಿ ಆದೇಶವಾಗುತ್ತವೆ. ಆದ್ದರಿಂದ ಇದನ್ನು ಅನುನಾಸಿಕ ಸಂಧಿ ಎನ್ನುವರು. ಅಂದರೆ ಅನುನಾಸಿಕ ಅಕ್ಷರಗಳು ಬರುವುದರಿಂದ ಅದನ್ನು ಅನುನಾಸಿಕ ಸಂಧಿ ಎನ್ನುವರು. ವರ್ಗದ ಮೊದಲ ಅಕ್ಷರ ಕ ಆಗಿದ್ರೆ ಅದನ್ನು ಕೂಡಿಸಿ ಬರೆದಾಗ ನ್ಯ ಬರುತ್ತದೆ. ಉದಾಹರಣೆ ನೋಡೋದಾದರೆ ವಾಕ್ ಪ್ಲಸ್ ಮೂಲ ವಾನ್ಮೂಲ, ವಾಕ್ ಪ್ಲಸ್ ಮಯ ವಾನ್ಮಯ. ಹಾಗೆ ಟಕಾರಕ್ಕೆ ಣಕಾರ, ಷಟ್ ಪ್ಲಸ್ ಮುಖ ಷಣ್ಮುಖ, ತಕಾರಕ್ಕೆ ನಕಾರ ಬರುತ್ತೆ. ಸತ್ ಪ್ಲಸ್ ಮಾರ್ಗ ಸನ್ಮಾರ್ಗ, ಅಂದರೆ ತಕಾರಕ್ಕೆ ನಕಾರ ಬಂದಿದೆ. ಚಿತ್ ಪ್ಲಸ್ ಮಯ ಚಿನ್ಮಯ, ತಕಾರಕ್ಕೆ ಅಲ್ಲಿ ಅದೇ ವರ್ಗದ ಅನುನಾಸಿಕ ಅಕ್ಷರವಾದಂಥ ನ ಬಂದಿದೆ. ಹಾಗೆ ಅಪ್ ಪ್ಲಸ್ ಮಯ ಅಮ್ಮಯ, ಅಂದರೆ ಪಕಾರಕ್ಕೆ ಮಕಾರ ಆದೇಶವಾಗಿ ಬಂದಿದೆ. ಹೀಗೆ ಇನ್ನಷ್ಟು ಉದಾಹರಣೆಗಳ ಮೂಲಕ ಈ ಅನುನಾಸಿಕ ಸಂಧಿಯನ್ನು ತಿಳಿದುಕೊಳ್ಳಬಹುದು. ಉದಾಹರಣೆ ಸನ್ಮಾನ.
ದಿನ್ಮೋಡ, ತನ್ಮಯ, ಸನ್ಮಣಿ, ಉನ್ಮಾದ, ತನ್ಮಯ. ಹೀಗೆ ಈ ಪದಗಳನ್ನು ಬಿಡಿಸಿ ಅನುನಾಸಿಕ ಸಂಧಿಯನ್ನು ಗುರುತಿಸಿ. ಇಲ್ಲಿಗೆ ಸಂಧಿಗಳು ಮುಕ್ತಾಯವಾಯಿತು. ಧನ್ಯವಾದಗಳು.